ತಮಾಮ್ ಮಗ ವಿಶ್ರಾಮ್ ತಮಾಮ್ ಸಾಧನಗ ಸಾವಧಾನ್ ತಮಾಮ್ ಅತಿಥಿ ಹಾತ್ ನೀಚೆ.
ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿದಂತಹ ವಿವಿಧ ಶಾಲಾ ತುಕಡಿಗಳು, ಗೌರವ ವಂದನೆಯನ್ನ ಸ್ವೀಕರಿಸಿದಂತಹ ವೇದಿಕೆಯಲ್ಲಿರುವಂತಹ ಗಣ್ಯಾತಿ ಗಣ್ಯರಿಗೆ ಧನ್ಯ.
ಟೀಮ್ ತಂಡದ ತಂಡದ ತುಕಡಿಗಳು ಈಗ ಏನು ಧ್ವಜ ಧ್ವಜಾರೋಹಣಕ್ಕೆ ವಂದನೆಗಳನ್ನ ಸ್ವೀಕರಿಸ್ತಾ, ಹಾಗೆ ಅವ್ರನ್ನ ಈ ರಾಷ್ಟ್ರ ಧ್ವಜಕ್ಕೆ ಈಗ ವಂದನೆಗಳನ್ನ ಸಲ್ಲಿಸ್ತಾ ಮುಂದೆ ನಿಂತಿರುವಂತ ಎಲ್ಲ ನನ್ನ ಆತ್ಮೀಯ ಗಣ್ಯ ವ್ಯಕ್ತಿಗಳಿಗೂ ಕೂಡ ಗೌರವನ್ನ ಸೂಚಿಸಿ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಮಕ್ಕಳು ಧ್ವಜಾರೋಹಣಕ್ಕೆ ಹಾಗೂ ಮುಂದೆ ನಮ್ಮ ಗಣ್ಯ ವ್ಯಕ್ತಿಗಳಿಗೆ, ಅತಿಥಿಗಳಿಗೆ ಗೌರವನ್ನ ತಿಳಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳನ್ನ ಹಿಂಬಾಲಿಸಿ ಬರ್ತಿದ ಶಾಲೆ ಸೆಂಟ್ರಡ ಶಾಲೆಯ ಮಕ್ಕಳು ಕೂಡ ಶಾಲೆಗೆ ಸಂಬಂಧಪಟ್ಟಂತ ಉಡುಪನ್ನ ಧರಿಸಿ ಹೆಜ್ಜೆಯನ್ನ ಹಾಕ್ತಾ ಇರುವಂತದ್ದು ವಿಶೇಷತೆ. ಮಕ್ಕಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಸೆಂಟ್ರಡ ಶಾಲೆಯ ಮಕ್ಕಳು ರಾಷ್ಟ್ರ ಧ್ವಜಕ್ಕೆ ಗೌರವವನ್ನ ಸ್ವೀಕಾರ ಮಾಡ್ತಾ ಅದೇ ರೀತಿಯಾದಂತ ನಮ್ಮ ಗಣ್ಯ ವ್ಯಕ್ತಿಗಳಿಗೂ ಕೂಡ ಗೌರವವನ್ನ ಸೂಚಿಸಿ ಮುಂದೆ ಸಾಗ್ತಾ ಇರುವಂತ ತಂಡ ಪಥಸಂಚಲನವನ್ನು ಮಾಡಿದಂತ ಎಲ್ಲ ಮಕ್ಕಳಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಈ ಶಾಲೆಯನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಸ್ಟೆಲಾ ಮೇರಿಸ್ ಶಾಲೆ ಸಂಚಲನ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಮಕ್ಕಳಿಗೆ ನಮ್ಮ ಎಲ್ಲ ಕುಣಿಗಲ್ಲ ನಾಡಿನ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈ ಶಾಲೆಯನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಸಿದ್ಧಾರ್ಥ ಪ್ರೌಢಶಾಲೆ ಕುಣಿಗಲ್. ಸಿದ್ಧಾರ್ಥ ಪ್ರೌಢಶಾಲಾ ಮಕ್ಕಳಿಗೆ ಪಥಸಂಚಲನವನ್ನ ಸಂಚಲನವನ್ನ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಮಕ್ಕಳಿಗೆ ಸ ಸಿದ್ಧಾರ್ಥ ಮಕ್ಕಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ.
ಸಿದ್ಧಾರ್ಥ ಶಾಲೆಯನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಅರವಿಂದ್ ಶಾಲೆ, ಗಿರಿಗೌಡನಪಾಳ್ಯ. ಅರವಿಂದ್ ಶಾಲೆಯ ಪಥಸಂಚಲನ ಕಾರ್ಯಕ್ರಮದಲ್ಲಿ ತೊಡಗಿರುವಂತ ಎಲ್ಲ ವಿದ್ಯಾರ್ಥಿಗಳು ವಿಶೇಷ ಉಡುಪಿಂದ ಪಥಸಂಚಲನವನ್ನ ನೆರವೇರಿಸ್ತಾ ಇದ್ದಾರೆ. ಆ ಮಕ್ಕಳಿಗೆ ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಮಕ್ಕಳು ಪಥಸಂಚಲನದಲ್ಲಿ ರಾಷ್ಟ್ರಧ್ವಜಕ್ಕೆ ಸ್ವೀಕಾರ ಆ- ರಾಷ್ಟ್ರಧ್ವಜಕ್ಕೆ ಗೌರವವನ್ನ ನೀಡ್ತಾ ಮತ್ತೆ ಗಣ್ಯ ವ್ಯಕ್ತಿಗಳಿಗೆ ಗೌರವವನ್ನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಎಲ್ಲ ಕನ್ನಡ ಕುಣಿಗಲ್ ನಾಡ ನಾಡ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಅವ್ರನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಸರ್ವೋದಯ ಬ್ಯಾಂಡ್ಸೆಟ್ ಶಾಲೆ. ವಿಶೇಷವಾದಂತ ಇರುವಂತ ನಮ್ಮ ಸರ್ವೋದಯ ಶಾಲೆಯ ಮಕ್ಕಳಿಗೆ ಎಲ್ರಿಗೂ ನಮ್ಮ ಕುಣಿಗಲ್ ನಾಡಿನ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಅಲ್ಲಿ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕು. ಹಾಗೆ ತಂಡದವರು ಹೊರಕ್ಕೆ ಸಾಕ್ಬೇಕು. ಇವರು ಆ ತಂಡಕ್ಕೆ ಇದುವರೆಗೂ ಸಹ ಆಕರ್ಷಕ ಪಥಸಂಚಲನ ಮೂಲಕ ಅತಿಥಿಗಳಿಗೆ ಹಾಗೂ ರಾಷ್ಟ್ರಧ್ವಜ.